Welcome to my live. ನಾನು ಇವಾಗ ಹೊರಗಡೆ ಇದ್ದೀನಿ, ಅಲ್ಲೇ ಲೈವ್ ಮಾಡ್ತಾ ಇದ್ದೀನಿ. ಎಲ್ಲಿಗೆ ಬಂದಿದ್ದೀನಿ ಅಂತ ಆಮೇಲೆ ಹೇಳ್ತೀನಿ. ಜಾಯ್ನ್ ಆಗಿ ಲೈವಿಗೆಲ್ಲ.
ಟೀಮ್ ಲೀಡರ್ ಆಗಿದ್ದ.
ಸ್ಪೋರ್ಟ್ಸ್ ಇದ್ರಲ್ಲೇ ಗೇಮ್.
ಹ್ಞೂ.
ಟೀಮ್ ಲೀಡರ್ ಆಗಿದ್ದಂತೆ. ಲೈವಿಗೆ ಹೋದಾಗ್ಲೇ.
ಜಾಯ್ನ್ ಆಗಿ ಲೈವಿಗೆ. ಕನಸು, thank you ಕನಸು, thank you, thank you very much ನಾನು ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. ಊಟ ಆಯ್ತಾ ಕನಸು ಅವರೇ? ಯಾರೆಲ್ಲ ಹೈಡಲ್ಲಿದ್ದೀರಾ, ಕಮೆಂಟ್ ಮಾಡಿ ಹೈಡಲ್ಲಿದ್ದೀವಿ. ಫಸ್ಟ್ ಟೈಮ್ ನನ್ನ ಲೈವಿಗೆ ಜಾಯ್ನ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹೊರಗಿರೋದ್ರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಇಷ್ಟೆಲ್ಲ ಇದ್ದು ನೀನು ಮಾಡ್ತೀನಿ ನೀನು.
ಇನ್ನೂ ಆಗಿಲ್ಲ ಕನಸು, ಹೊರಗಡೆ ಬಂದಿದ್ದೀವಿ, ಹಾಗಾಗಿ ಇನ್ನೂ ಊಟ ಆಗಿಲ್ಲ. ಎಲ್ಲಿಗೆ ಬಂದಿದ್ದೀವಿ ಅಂತ ನಾನು ವಿಡಿಯೋ ಹಾಕ್ತೀನಿ, ಯಾವಾಗ ಗೊತ್ತಾಗತ್ತೆ ನಿಮಗೆ. ನಿಮ್ಮದು ಊಟ ಆಯ್ತಾ ಕನಸು? ಏನಿವತ್ತು ನಿಮ್ಮದು lunch? Fish curry rice. Okay.
The king Anik, hello, hi. ಯಾರು ಹೈಡಲ್ಲಿರಬೇಡಿ, ಕಮೆಂಟ್ ಮಾಡಿ. ಹಾಯ್. आपका ಇನ್ಸ್ಟಾಗ್ರಾಮ್? ಹಾಯ್. ಸಮಾಚಾರ? ಸಮಾಚಾರ ಏನೂ ಇಲ್ಲ. ಯಾರೆಲ್ಲ ಲೈವಿಗೆ ಜಾಯಿನ್ ಆಗಿದ್ದೀರಾ, ಲೈಕ್ ಕೊಡಿ. ಯಾರು ಹೈಡಲ್ಲಿ ಇರಬೇಡಿ, ಕಮೆಂಟ್ ಮಾಡಿ.
ಬರ್ತಾ ತಗೋ ಅಂತ ಹೇಳಿ ಮನೆಗೆ ಹೋಗಿ.
Instagram hi. Hi, hi, Instagram hi.
ಉಪ್ಪಿಟ್ಟು ನಾವು ತಗೋತೀವಿ ಲೇಪಿ. ಲಾಸ್ಟಿಗೆ ಬರೀ ಲಾಸ್ಟಿಗೆ
ಎಷ್ಟೋ ಜನ ಲೈವಲ್ಲಿ ಇದ್ದೀರಾ, ಹಾಗೆ ನೋಡಬೇಡಿ, ಪ್ಲೀಸ್ ಕಮೆಂಟ್ ಮಾಡಿ, ಹೈಡಲ್ಲಿ ಇರಬೇಡಿ. ಐಡಿ ಬೋಲೋ ಇನ್ಸ್ಟಾಗ್ರಾಮ್ ಕಾ. ಇನ್ಸ್ಟಾಗ್ರಾಮ್ ಐಡಿ ಇಲ್ಲ. ನಹಿ ಭಯ್ಯ, ನಹಿ ನಹಿ, ಇನ್ಸ್ಟಾಗ್ರಾಮ್ ನಹಿ ಭಯ್ಯ. ಹ್ಮ್ ಹ್ಮ್. ಯೂಸ್ ಮಾಡಲ್ವಾ ನೀವು? ಮಾಡ್ತೀವಿ ಕನಸು ಅವರೇ. ಅಂದರೆ ಪೇಜ್ ನನ್ನ ಹೆಸರಲ್ಲಿಲ್ಲ, ನನ್ನ ಡಾಟರ್ ಯೂಸ್ ಮಾಡ್ತಾಳೆ. ಹಾಗಾಗಿ ನಾನು ಅದನ್ನು ಯಾರಿಗೂ ಶೇರ್ ಮಾಡ್ತಾ ಇಲ್ಲ ಅಷ್ಟೆ. ಹೇಳಿ ಕನಸು, ಏನು ಸಮಾಚಾರ? ಸಮ್ಮರ್ ವೆಕೇಶನ್ಸ್ ಏನಿದೆ? ವೆಕೇಶನ್ಗೆ ಹೋಗಿಲ್ವಾ?
7259271742 42.
ಯಾಕೆ ಕನ್ಸೋರೆ ಎಲ್ಲೂ ಹೋಗಿಲ್ಲ? ಹಾಯ್, ಯಾರು ಹೈಡಲ್ಲಿರಬೇಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ಲೈವಿಗೆ ಜಾಯಿನ್ ಆಗಿದ್ದರೆ, ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನಸು ಹೋದ್ರಾ? ಇದ್ದೀರಾ?
ಬರ್ತಾನೆ ಹೇಳಿ.
ಹಾಂ, ಎಲ್ಲಾರನ್ನೂ ಯಾರು ಮಾಡ್ಕೊಂಡು.
ಹೇಳಿ, ಯಾಕೆ ಹೋಗಿಲ್ಲ ಸಮ್ಮರ್ ವೆಕೇಶನ್ನಾಗೆ ಅಂತ ಕೇಳಿದೆ, ನೀವೇನೇ ಹೇಳಲೇ ಇಲ್ಲ ಕನಸು. ಯಾರು ಹೈಡಲ್ಲಿರಬೇಡಿ, ಕಮೆಂಟ್ ಮಾಡಿ, ಹಾಗೆ ಲೈಕ್ ಕೊಡಿ. Okay okay.
ಅದು ಹಾಸ್ಟೆಲ್ದು ಲೊಕೇಶನ್.
ಲೊಕೇಶನ್ ಸರ್ ಈಗ ಅವ್ನು ಕರ್ಕೊಂಬರ್ತಾನೆ ಹೇಳ್ತೀನಿ. ನಂಗೆ ಗೊತ್ತಲ್ಲ ಸರ್, ಯಾಕಂದ್ರೆ ನಡ್ಕೊಂಡು ಕ್ರಿಕೆಟ್ ಆಡ್ಸಕ್ಕೆ ಕರ್ಕೊಂಬರ್ತೇನೆ ನಾ ಇಲ್ಲಿ ಅವ್ರಿಗೆ.
ಕ್ರಿಕೆಟ್ ಆಡಕ್ಕೆ ಡೈಲಿ?
ಡೈಲಿ ಇಲ್ಲ ಸರ್, ಸಂಡೇ, ಲಾಸ್ಟ್ ಸಂಡೇ ಆಡಿದ್ವಿ ಸರ್, ಈ ಸಂಡೇ ಆಡಿಲ್ಲ. ಸಾಯಂಕಾಲ ಈವ್ನಿಂಗ್ ಸರ್, ಸಂಡೇ ಕ್ರಿಕೆಟ್ ಆಡ್ಸಕ್ಕೆ ಕರ್ಕೊಂಬಂದಿದ್ದೆ ಸರ್. ತೋರಿಸಿನಿ ಸರ್ ಕ್ಲಾಸ್. ಇಲ್ಲಿ ನಡೆದು ಆಡಿದೆ ಸರ್, ಕರ್ಕೊಂಡು ಹೋಗ್ತಾರೆ. ಕಾರ್ ಬಂದಿರೇನು ಸರ್? ಗೊತ್ತು ಸರ್, ಬಸ್ ಯಾವ ಥರ ರೂಟ್ ಬರುತ್ತೆ ಅದು.
ಮತ್ತೆ ಏನಿಲ್ಲ ಕನಸೋರೆ, ನಾವು ನಮ್ಮ ಸಣ್ಣ ನೋಡೋಕ್ಕೋಸ್ಕರ ಬಂದಿದ್ದೀವಿ. ಅವನು ಹಾಸ್ಟೆಲಲ್ಲಿದ್ದಾನೆ, ಹಾಗಾಗಿ ಹೊರಗಡೆ ಬಂದಿದ್ದೀವಿ. ಒನ್ ಮಂತ್ ಆಯಿತು, ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ನಾನು ಸ್ವಲ್ಪ ಥಿಂಗ್ಸ್ ಕೊಡೋದಿತ್ತು, ಹಾಗಾಗಿ. ಧಾರವಾಡ. ಅವನಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ ಕೂತ್ಕೊಂಡು. ನನ್ನ ಸನ್ ಬಂದ ನೋಡಿ ನೋಡಿ, ಬಂದ ಬಂದ ಬಾ.
ಏನು?
ಲೈವ್.
ಹೌದು ಕನಸು, ಅದೇ ದೊಡ್ಡ ಮಗ ಇದ್ದಾನೆ ಈ ಸರಿ SLC ಅವನು. ಕರಿಬೇಕಾ? ಕರಿ ಹೋಗ್ ಮತ್ತೆ.
ನಾನು ಬರ್ತೀನಿ.
ಪರ್ಮಿಷನ್ ತಾ ಬರ್ರಿ, ಪರ್ಮಿಷನ್ ತಾ ಬರಪ್ಪ.
ನನ್ನ ಮಗನ್ನ ಲಂಚಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ, ಅವನ ಫ್ರೆಂಡ್ಸ್ನೆಲ್ಲ. ಇವಾಗ ಹೋಗಿ ನಾವು ಲಂಚ್ ಮಾಡೋಣ ಅಂತ ವೆಯ್ಟ್ ಇದ್ವಿ, ಅವನಿಗೋಸ್ಕರನೇ ಬಂದ. ಯಾರು ಹೈಡಲ್ಲಿರಬೇಡಿ, ಕಮೆಂಟ್ ಮಾಡಿ.
ಸ್ಟಾರ್ಟ್ ಎಷ್ಟು ಫಸ್ಟ್ ಇಯರ್ ಅಲ್ಲ, ಹೋದ ವರ್ಷ ಆಯ್ತು.
ಯಾರಿದ್ದೀರಾ ಲೈವಲ್ಲಿ ಕಮೆಂಟ್ ಮಾಡಿ. ಕನಸು ಜಂಪ್.
First year.
ಮ್ಯೂಟಲ್ಲಿ ಇಟ್ಟಿರ್ತೀನಿ, ಲಂಚಿಗೆ ಕರ್ಕೊಂಡು ಹೋಗಬೇಕು, ಹಾಗಾಗಿ ಯಾರು ಬೇಜಾರು ಮಾಡ್ಕೋಬೇಡಿ. ಕಮೆಂಟ್ ಹಾಕಿ ನೋಡಿ, ರಿಪ್ಲೈ ಮಾಡ್ತೀನಿ. ಯಾರು ಹೈಡಲ್ಲಿರಬೇಡಿ, ಕಮೆಂಟ್ ಹಾಕಿ, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಒಂದು ಲೈಕ್ ಕೊಡಿ. ಎಲ್ಲ ಜಾಯಿನ್ ಆಗ್ತೀರಾ, ಹಾಗೆ ಎಕ್ಸಿಟ್ ಆಗ್ತಾ ಇದ್ದೀರಾ?
ನೋಡಿ, ನನ್ನ ಮಗನ ಫ್ರೆಂಡ್ಸ್ ಇವರೆಲ್ಲ.
ಹಾಯ್, ಯಾರಿದು? ಕಮೆಂಟ್ ಮಾಡಿ, ಹೈಡಲ್ಲಿ ಇರಬೇಡಿ. ಫಸ್ಟ್ ಟೈಮ್ ಲೈವಿಗೆ ಜಾಯಿನ್ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಕೊಡೋದನ್ನ ಮರಿಬೇಡಿ, ಒಂದು ಲೈಕ್ ಕೊಡಿ. ಹಾಂ, ನಮ್ದು ಆಗಿಲ್ಲ. ನಿಮ್ಮನ್ನು ಊಟಕ್ಕೆ ಕರ್ಕೊಂಡು ಹೋಗ್ಬೇಕಂತ ಬಂದ್ವಿ, ಅಷ್ಟಾಗ ಅವ್ರು ಹೇಳಿದ್ರು.
ಏನಂತ?
ಅವ್ರ ಟೈಮಿಂಗ್ಸ್ 1:30ಗೆ ಲಾಸ್ಟ್, ಎಲ್ಲ ಊಟ ಮುಗಿಸ್ಕೊಂಡು ಹೋದ್ರು ಅವರು.
ಹೈವೇ ಕಡೆಗೆ ಹೋಗೋಣ, ಹೈವೇ.
ನಮ್ಗೇನೋ ಗೊತ್ತು.
ಕೊಡು ಲೊಕೇಶನ್ ಅದ ಹಾಕಣ.
ಗೋವಾ ಇದೆ.
Hi Madhu, hi, thank you. ಊಟ ಆಯ್ತಾ? ನಾವಿವಾಗ ಹೋಗ್ಬೇಕು ಊಟಕ್ಕೆ. ಹೊರಗಡೆ ಇರೋದ್ರಿಂದ ಊಟಕ್ಕೆ ಇವಾಗ ಹೋಗ್ತಾ ಇದ್ದೀವಿ.
ಅಲ್ಲೇ ಇರೋದಾ? ಬೇರೆ ಕಡೆಯಿಂದ ಹೋಗಿದ್ದೀರಾ? ನಾವು ಬೇರೆ ಕಡೆಯಿಂದ ಬಂದಿದ್ದೀವಿ.
ಹಾ, ಇಲ್ಲೇ ಹೋಗೋಣ, ಆ ಕಡೆ ಇಲ್ಲೇ ಹೋಗೋಣ, ಸಿಟಿಗೆ ಹೋಗೋಣ.
ಹಾಲಿಡೇಸ್ ಇದೆ. ನನ್ನ ಮಗ SLC ಸರಿ, SSLC 10th coaching ಹಾಕಿದ್ದೀವಿ. ಹಾಗಾಗಿ ಅವ್ನು ಇಲ್ಲಿ ಹಾಸ್ಟೆಲಲ್ಲಿ ಹಾಕಿರೋದ್ರಿಂದ ನೋಡ್ಕೊಂಡು ಹೋಗಕ್ಕೆ ಬಂದ್ವಿ. ಒನ್ ಮಂತ್ ಆಗಿದೆ ಅವನ್ನ ಬಿಟ್ಟು ಹೋಗಿ, ಹಾಗಾಗಿ ಬಂದಿದ್ವಿ ನೋಡ್ಕೊಂಡು ಹೋಗೋಣ ಅಂತ. ಅವ್ನಿಗೆ ಥಿಂಗ್ಸ್ ಕೊಡೋದಿತ್ತು. ಕೊಡು. ವಿಜಯನಗರ ಡಿಸ್ಟಿಕ್ ಇರಲ್ಲಿ ಇರೋದು.
ವಿಜಯನಗರ.
ಹಾಯ್ ಹೇಳಿ.
ಹಾಯ್.
ಎಲ್ಲ ಲೈವ್ ಬಂದಿರೋಂಗೆಲ್ಲ ಹಾಯ್ ಹೇಳಿ. Thank you, thank you so much. ಮಧು, ನಿಮ್ದು ಊಟ ಆಯ್ತಾ? ಏನ್ ಊಟ?
ಮಾ, ಬೇಂದ್ರೆ ಮನೆ ಎಲ್ಲೇ ಇರೋದು?
ಎಲ್ಲಿ? ಇಲ್ಲೇ ರೋಡ್ ಸೈಡಾ?
ಇಲ್ಲೇ ಆಂಟಿ,
ಇದಾ?
ಅದೊಂದು ಪಕ್ಕ.
ಬೇಂದ್ರೆ ಅವ್ರ ಮನೆ ತೋರ್ಸೋಣ ನಾವು ಹಂಗಾದ್ರೆ. ನೋಡಿ, ಇದೇ ಬೇಂದ್ರೆ ಅವ್ರ ಮನೆ ಅಂತೆ.
ಓಪನ್ ಇರಲ್ಲ.
ಹಾಯ್. ಯಾರು ಹೈಡಲ್ಲಿ ಇರ್ಬೇಡಿ, ಕಮೆಂಟ್ ಮಾಡಿ. ಹಾಗೆ ಲೈಕ್ ಕೊಡಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ರೆ ನನ್ನ ಲೈವನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಳಪ್ಪ. ಓಕೆ, ಬಾಯ್ ಮಧು, ಕನಸು. ಯಾರೆಲ್ಲ ಲೈವಲ್ಲಿ ಜಾಯಿನ್ ಆಗಿದ್ದೀರಾ ಎಲ್ಲರಿಗೂ ಬಾಯ್. ಇವತ್ತಿನ ಲೈವ್ ಇಷ್ಟ ಮಾಡ್ತಾ ಇದ್ದೀನಿ. ನಾವು ನಮ್ಮ ಮಗನ ಜೊತೆ ಟೈಮ್ ಬಂದಿದ್ದೀವಿ, ಹಾಗಾಗಿ ಅವನಿಗೆ ಟೈಮ್ ಕೊಡ್ತೀವಿ. ಬಾಯ್.
ಸ್ಟ್ರೇಟ್. ಕಡೆಗೆ ಬಂದ್ರೆ Kannada.